ತುಂಬಾನೇ ಯುನೀಕ್ ಪ್ಯಾಟರ್ನ್ ಇರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಮತ್ತೆ ಹವಳ ಮಿಕ್ಸ್ ಇರೋ ಈ ಒಂದು ಕಾಂಬೋ ಸಖತ್ ಬ್ಯೂಟಿಫುಲ್ ಆಗಿದೆ. ಹಾಗೆ ಪ್ರೀಮಿಯಂ ಕ್ವಾಲಿಟಿ ಇದಾಗಿರುತ್ತೆ. ಪಿಂಕ್ ಕಲರ್ ಅಲ್ಲಿ ಇವತ್ತಂತೂ ಸಾಕಷ್ಟು ಕಲೆಕ್ಷನ್ಸ್ ನಾನು ನಿಮ್ಗೆ ತೋರಿಸಿದ್ನಿ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ನೆಕ್ ಪೀಸ್ ನಿಮ್ಗೆ ಏಡಿ ಸ್ಟೋನ್ ಅಲ್ಲಿ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ತುಂಬಾ ಸಿಂಪಲ್ ಸಿಂಪಲ್ ಅಂತಾರಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ ಅವ್ರಿಗೆ ಈ ಒಂದು ನೆಕ್ ಪೀಸ್ ಚೆನ್ನಾಗಿದೆ. ಹವಳ ಡಿಸೈನ್ ಅಲ್ಲಿ ಇದಂತೂ ಖಾಲಿಯಾಗಿ ತುಂಬಾ ದಿವಸ ಆಗಿತ್ತು. ಇವಾಗ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ ನಿಮ್ಗೋಸ್ಕರ ಅಂತ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ಎಲ್ಲ ಮೊದಲನೇ ಬಗ್ಗೆ ಅನ್ನೋ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ಹವಳ ಮತ್ತೆ ಗ್ರೀನ್ ಪ್ಯಾಟರ್ನ್ ಒಂದು ಕಲೆಕ್ಷನ್ ತಂದಿದ್ದೀನಿ, ಅದಂತೂ ತುಂಬಾ ತುಂಬಾ ಚೆನ್ನಾಗಿದೆ. ಸೊ ಎಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಆಲ್ರೆಡಿ ನಾನು ಗಿವ್ ಅವೇನ ಮೊನ್ನೆ ವಿಡಿಯೋದಲ್ಲಿ ಅನೌನ್ಸ್ ಮಾಡಿದ್ದೀನಿ. ಯಾರೆಲ್ಲ 1000 ರುಪೀಸ್ಗಿನ್ನ ಹೆಚ್ಚಿಗೆ ಆರ್ಡರ್ ಮಾಡ್ತೀರಾ ಅವ್ರ ನಂಬರು ಮತ್ತೆ ನೇಮು ಬರ್ಕೊಂಡು ಒಂದು ಬಾಕ್ಸ್ ಹಾಕೊಂಡಿರ್ತೀನಿ. ಆ ಬಾಕ್ಸ್ ನಾನು 22nd open ಮಾಡ್ತೀನಿ. ಯಾರ್ದು ಒಬ್ರದ್ದು ನೇಮ್ ಬರುತ್ತೆ ಅವ್ರಿಗೆ ಒಂದು ಬ್ಯೂಟಿಫುಲ್ ಆಗಿರೋ 1100 ರುಪೀಸ್ ವರ್ತ್ ಇರುವಂಥ ಒಂದು long haram ನ ನಾನು ನಿಮಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಸೊ ಇನ್ನೂ ಯಾಕೆ ತಡ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನಿಮ್ಮನ್ನ ಫಾಲೋ ಆಗಬೇಕು ಅಂತ ಹೇಳ್ತಾ, ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ.
ಹೊಸ ಪ್ಯಾಟ್ರನ್ನಲ್ಲಿ ನಿಮಗೋಸ್ಕರ ಅಂತ ಹೇಳ್ಬಿಟ್ಟು ಕ್ರಿಸ್ಟಲ್ ಬೀಡ್ಸ್ ಆ್ಯಡ್ ಆಗಿರುವಂಥ ಬ್ಯೂಟಿಫುಲ್ ನೆಕ್ ಪೀಸ್ನ ನಾನಿವತ್ತು ತಂದಿದ್ದೀನಿ ವಿತ್ ಏಡಿ ಸ್ಟೋನು. ತುಂಬ ಚೆನ್ನಾಗಿದೆ ಇದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗೋಲ್ಡ್ ಪಾಲಿಶಲ್ಲಿ ಬಂದಿದೆ. ಹಾಗೆಯೇ ಸೆಂಟರಲ್ಲಿ ಕ್ರಿಸ್ಟಲ್ ಬೀಡ್ಸ್ ಆ್ಯಡ್ ಆಗಿದೆ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು jumkaದಲ್ಲೂ ಕೂಡ ಅಷ್ಟೇ ಪಿಂಕ್ ಕ್ರಿಸ್ಟಲ್ ಆ್ಯಡ್ ಆಗಿದೆ. ಆ್ಯಂಡ್ ಲಾಸ್ಟಲ್ಲಿ ವೈಟ್ ಮತ್ತು ಮಿಂಟ್ ಕಲರಲ್ಲಿರುವಂಥ ಈ ಒಂದು ಬ್ಯೂಟಿಫುಲ್ ಗ್ರೀನ್ ಬೀಡ್ಸ್ಗಳು ಇದಕ್ಕೆ ತುಂಬಾ ಹೈಲೈಟ್ ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಜಾಸ್ತಿ ಚೆನ್ನಾಗಿ ಕಾಣಿಸೋದು ಅಂದರೆ ಇಲ್ಲಿರೋ ಪಿಂಕ್ ಪಿಂಕ್ ಬೀಡ್ಸ್ ಇದೆಯಲ್ಲ, ಮೀನ್ಸ್ ಕ್ರಿಸ್ಟಲ್ಸ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೈಸ್ ನಿಜವಾಗ್ಲೂ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ತುಂಬ ವೆಯ್ಟ್ ಲಾಸ್, ತುಂಬ ವೆಯ್ಟ್ ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಚೆನ್ನಾಗಿದೆ, ತುಂಬ ಸಿಂಪಲಾಗಿ ಕಾಣಿಸುತ್ತೆ. ಇದು ನೆಕ್ ಪೀಸ್ನ ಹಾಕೊಂಡ್ಬಿಟ್ರೆ ಸಾಕು, ನಿಮ್ಮ ಒಂದು ಬ್ಯೂಟಿಫುಲ್ ಒಂದು ಲುಕ್ ಕಂಪ್ಲೀಟ್ ಆಗುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 750 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗತ್ತೆ. ಸೊ ನಂಗೆ ತುಂಬ ಹೆವಿ ಆಗಬೇಡ, ತುಂಬ ಸಿಂಪಲ್ ಆಗಿ ಒನ್ ಲೇಯಲ್ಲಿ ಇರಬೇಕು ಅನ್ನೋ ತುಂಬ ಜನ ಮೆಸೇಜ್ ಆಗ್ತಾ ಇರ್ತೀರ ಆ್ಯಂಡ್ ತುಂಬ ಜನ ಕೇಳ್ತಾನೂ ಇರ್ತೀರ. ಅಂಥವ್ರಿಗೋಸ್ಕರ ಅಂತ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಹವಳ ಸೆಟ್ನ ತಂದಿದ್ದೀನಿ. ಇದು ಗೈಸ್ ರಿಯಲ್ ಹವಳ ಆಗಿರುತ್ತೆ, ಯಾವುದೇ ಥರ ಬೀಡ್ಸೋ ಸ್ಟೋನ್ಸೋ ಎಲ್ಲ ಅಲ್ಲ. ನಿಮ್ಗೆ ಇಲ್ಲಿ ನೋಡಿದಾಗ ಗೊತ್ತಾಗುತ್ತೆ ರಿಯಲ್ ಹವಳ ಇದು. ಇದು ಜಸ್ಟ್ ಒಂದೇ ಒಂದು ಲೇಯರಲ್ಲಿ ಒಟ್ಟು $5 ಟೈಪಲ್ಲಿ ಬಂದಿರುವಂಥದ್ದು. ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸುತ್ತೆ. ರೆಡ್ಡು ಮತ್ತು ಗೋಲ್ಡ್ ಮಿಕ್ಸ್ ಆಗಿರೋದಕ್ಕೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಪ್ರೈಸು 499 ರುಪೀಸ್ ಆಗುತ್ತೆ. ಹವಳ ಸೆಟ್ಟಲ್ಲಿ ಈ ಒಂದು long haramಗೆ ಎಷ್ಟು ಜನ ವೆಯ್ಟ್ ಮಾಡ್ತಿದ್ರಿ ಅಲ್ವಾ? ತುಂಬ ಜನ ಕೂಡ ಕೇಳ್ತಾನೆ ಇದ್ರಿ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ. ಎಸ್, ಈಗ ಫೈನಲಿ ನಾನು ರೀಸ್ಟಾಕ್ ಮಾಡಿಸಿದೀನಿ. ಇದು ಬಂದ್ಬಿಟ್ಟು ನಿಮಗೆ ನಕ್ಷಿ ಡಿಸೈನಲ್ಲಿ ತುಂಬ ರಾಯಲ್ ಲುಕ್ನ ಇದು ನಿಮಗೆ ಕೊಡುತ್ತೆ. jumka ಕೂಡ ಬರುತ್ತೆ ಅದಕ್ಕೆ.
ಪ್ಯೂರ್ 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 ಹವಳ ಗೈಸ್ ಇದಂತೂ. ನಿಮ್ಗೆ ಯಾವುದೇ ಥರ ಬೀಡ್ಸ್ ಅಲ್ವೇ ಅಲ್ಲ. ನಿಮ್ಗೆ ಇಲ್ಲಿ ಫುಲ್ಲು ಝೂಮ್ ಮಾಡಿ ನಾನು ತೋರಿಸ್ತೇನೆ ನೋಡಿ. ಇಲ್ಲಿ ಕೆಳಗಡೆ ಇರುವಂತಹ ರೌಂಡ್ ಇದಾಗಿರ್ಬೋದು ಅಥವಾ ಮೇಲ್ಗಡೆ ಇರುವಂಥ ಹವಳ, ಎರಡೂ ಕೂಡ ಒಂದೇನೇನೆ ಹವಳ, ರಿಯಲ್ ಹವಳ. ಇದಿಷ್ಟು ಲೆಂತ್ ಅಲ್ಲ, ಇನ್ನೂ ಲೆಂತ್ ಬರುತ್ತೆ. ಇನ್ನು ನೋಡಿ, 2 ಇಂಚಸ್ ಇನ್ನ ಎಕ್ಸ್ಟ್ರಾ ಲೆಂತ್ ಬರುತ್ತೆ. ಬಟ್ ನಾನು ಐಡಲ್ಗಾದರೆ ಸಾಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿಕ್ಕ ಮಾಡಿ ಹಾಕಿರುವಂಥದ್ದು. Premium quality, price 999, free shipping ಆಗುತ್ತೆ. ₹999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಬ್ಯೂಟಿಫುಲ್ ಆಗಿರುವಂತಹ ಪಿಂಕ್ ಬೀಡ್ಸ್ ಹಾರಮು ತುಂಬ ಚೆನ್ನಾಗಿದೆ. ಇದು ಶೈನಿಂಗ್ ಕ್ರಿಸ್ಟಲ್ ಹಾರಮ್ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಿಮಗೆ ಒಂದು ಗ್ರ್ಯಾಂಡ್ ಆಗಿ ಪಿಕಾಕ್ ಮತ್ತು ಲಕ್ಷ್ಮಿ ಡಿಸೈನಲ್ಲಿ ಮಿಕ್ಸ್ ಆಗಿ ಬರುವಂಥದ್ದು. Because ಇದು ಮಲ್ಟಿ ಕಲರ್ ಇದೆಯಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. jumkaದಲ್ಲೂ ಕೂಡ ಅಷ್ಟೇ ಮಲ್ಟಿ ಕಲರೇನೇ ಇದರಲ್ಲಿ ಬರುತ್ತೆ. ಲಾಸ್ಟಲ್ಲಿ ಗ್ಲಾಸ್ ಬೀಡ್ಸ್ ಇದೆಯಲ್ಲ ಗೈಸ್, ಅದು ತುಂಬ ಯುನೀಕ್ ಆಗಿ ಒಂದು ಕಲರ್ನ ಕೊಡುವಂಥದ್ದು ಆ್ಯಂಡ್ ತುಂಬ ಯುನೀಕ್ ಪ್ಯಾಟರ್ನ್ ಕೂಡ ಹೌದು. ಆ್ಯಂಡ್ ಇದರಲ್ಲಿ ಗ್ರೀನ್ ಬರ್ತಿತ್ತು, ಬಟ್ ಇವಾಗಿಲ್ಲ, ಸೋಲ್ಡ್ ಔಟ್ ಆಗಿದೆ. ಪಿಂಕ್ ಮಾತ್ರ ಅವೈಲಬಲ್ ಇದೆ. ಗ್ರೀನ್ ಇಲ್ವಾ ಅಂತ ಕೇಳಬೇಡಿ, ಗ್ರೀನ್ ಯಾವುದೂ ಇಲ್ಲ. ಪ್ರೈಸು ₹1200 ಆಗುತ್ತೆ. ಇನ್ನ ಡಾಲರ್ ನಿಮಗೆ ಚಿಕ್ಕದಾಗಿ ಬೇಕು ಅಂದರೆ, ತುಂಬ ಜನ ಕೇಳ್ತಾರೆ, ಮ್ಯಾಮ್ ನಮಗೆ ಬಿಗ್ ಸೈಜ್ ಡಾಲರ್ ಬೇಡ, ಚಿಕ್ಕ ಸೈಜಲ್ಲಿ ಬೇಕು, ಚಿಕ್ಕ ಸೈಜಲ್ಲಿ ಬೇಕು ಅಂತ ಹೇಳ್ಬಿಟ್ಟು ಅವರು ಈ ಒಂದು ಡಾಲರ್ನ ನೋಡ್ಬೋದು. ತುಂಬ ಚೆನ್ನಾಗಿದೆ ಇದಂತೂ. ಇದನ್ನು ಸೌಭಾಗ್ಯ ಲಕ್ಷ್ಮಿ ಡಾಲರ್ ಅಂತ ಹೇಳಿ ಕರೀತಾರಂತೆ ನನಗೆ ವೆಂಡರ್ ಹೇಳಿದ್ದು. ಸೊ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸೌಭಾಗ್ಯ ಲಕ್ಷ್ಮಿ ಹಾರ ಪೆಂಡೆಂಟ್ ಇದು. ಇದಕ್ಕೆ ಎಲ್ಲದಕ್ಕೂ ಇಯರಿಂಗ್ಸ್ ಒಂದೇ ಥರನೇ ಬರುತ್ತೆ, ಪೆಂಡೆಂಟ್ ಮಾತ್ರ ಚೇಂಜ್ ಬರುತ್ತೆ. ಕ್ರಿಸ್ಟಲ್ಸ್ ಕೂಡ ಸೇಮ್ ಒಂದೇ ಕ್ವಾಲಿಟಿ ಬರುತ್ತೆ. ಅದನ್ನ ಡಿಸೈನ್ ಡಿಸೈನ್ ಆಗಿ ಪೋಣಿಸಿರ್ತಾರೆ. ಇದು ಬಂದ್ಬಿಟ್ಟು ನಿಮಗೆ ಹ್ಯಾಂಡ್ ಮೇಡೆಡ್ ಆಗಿರುತ್ತೆ, ಕೈಯಿಂದ ಮಾಡಿರುವಂಥದ್ದು. ಜಸ್ಟ್ 1.5ರಿಂದ 2 ಇಂಚು ಗೈಸ್, ನೋಡಿ ಇಷ್ಟೇ ಇರೋದು ಇದು. ಸೊ ತುಂಬ ಕ್ಯೂಟ್ ಆಗಿ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ₹1200. ಎಲ್ಲ ಪಿಂಕ್ ಹಾರಮ್ಗಳು ಇವತ್ತು ತೋರಿಸ್ತಾ ಇರೋದು ಸೇಮ್ ಪ್ರೈಸು, ₹1200 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ತುಂಬ ಯುನೀಕ್ ಆಗಿರುವಂಥ ಒಂದು ಹಾರಮು. Because ನೀವು ಇಷ್ಟೋ ತನಕ ನೋಡಿದ್ದಲ್ಲ, ಫುಲ್ ಪಿಂಕಲ್ಲಿ ಮಾತ್ರ ಇತ್ತು. ಬಟ್ ಇದು ಬಂದ್ಬಿಟ್ಟು ಸೆಂಟರ್ಲಿ ಗೋಲ್ಡ್ ಬೀಡ್ಸ್ ಬಂದಿದೆಯಲ್ಲ, ಸೆಂಟರ್ ಒನ್ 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 ಚಿಕ್ಕ ಚಿಕ್ಕದಾಗಿ, ಅದು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇದರಲ್ಲಿ. ಹಾಗೇನೇ ಪೆಂಡೆಂಟಲ್ಲಿ ಮಲ್ಟಿ ಕಲರ್ ಬೀಡ್ಸ್ ಬಂದಿರೋದು ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟಲ್ಲಿ ಗ್ಲಾಸ್ ಬೀಡ್ಸ್ ಬಂದಿದೆಯಲ್ಲ, ಅದಂತೂ ಇನ್ನೂ ಸಕ್ಕದಾಗಿ ಕಾಣಿಸ್ತಿದೆ ಗೈಸ್ ನಿಜವಾಗ್ಲೂ. ಇವತ್ತಿನ ಕಲೆಕ್ಷನ್ಸ್ ಹೊಸದಾಗಿ ರೀಸ್ಟಾಕ್ ಆಗಿರೋದ್ರಿಂದ ನನಗೆ ಶೋ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ಆ್ಯಂಡ್ ಪೆಂಡೆಂಟ್ ವೈಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಾ ಇದ್ರೆ ಪೆಂಡೆಂಟ್ ಕ್ವಾಲಿಟಿ ಗೊತ್ತಾಗ್ತಾ ಇರುತ್ತೆ. ತುಂಬ ಜನ ಪೆಂಡೆಂಟ್ ನೋಡಿ ನೀವು ಹಾರನ ಚೂಸ್ ಮಾಡ್ತೀರಾ ಅಲ್ವಾ? ಸೊ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಹಾರಮ್ ಪೋಣಿಸಿರೋ ರೀತಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುವಂಥದ್ದು. ಹಾರ ವಿತ್ jumka ಬರುತ್ತೆ ನಿಮಗೆ. ಪ್ರೈಸು ಸೇಮ್ ₹1200 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹1200 free shipping. Guys, ಇನ್ನು ವಿಡಿಯೋಗೆ ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಆ್ಯಂಡ್ ಇದಂತೂ ನನ್ನ ಮೋಸ್ಟ್ ಫೇವ್ರೆಟ್ ಅಂತ ಹೇಳ್ಬೋದು. ಬಟ್ ನಿಮಗೆ ಖುಷಿ ವಿಷಯ ಜೊತೆ ಒಂದು ಬ್ಯಾಡ್ ನ್ಯೂಸ್ ಅಂತ ಅಂದರೆ, ಜಸ್ಟ್ ಒಂದೇ ಪೀಸ್ ಅವೈಲೇಬಲ್ ಇದೆ ಗೈಸ್. ಒಟ್ಟು ನಾನು 4 ಪೀಸಸ್ನ ತರಿಸಿದ್ದೆ. ನಾನು ಆಲ್ರೆಡಿ ಮಧ್ಯಾಹ್ನನೇ ಇದನ್ನು ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೆ, ಹಾಗಾಗಿ ಅಲ್ಲಿ 3 ಪೀಸಸ್ ಆಲ್ರೆಡಿ ಬುಕ್ ಆಗೋಯ್ತು. ಇದು 1 ಪೀಸಸ್ ಮಾತ್ರ ಅವೈಲಬಲ್ ಇದೆ. I don't know, ಇದು ನಾನು ನಾಳೆ ಅಪ್ಡೇಟ್ ಮಾಡೋವರೆಗೂ ಸ್ಟಾಕ್ ಇರುತ್ತೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ. Let's see. ತುಂಬ ಚೆನ್ನಾಗಿದೆ ಇದಂತೂ.
ಪ್ಯೂರ್ ಹವಳ ಜೊತೆಗೆ, ಪ್ಯೂರ್ ಕ್ರಿಸ್ಟಲ್ ಜೊತೆಗೆ ನಿಮಗೆ long ಹಾರ, ಶಾರ್ಟ್ ನೆಕ್ ಪೀಸು, ಹಾಗೆ ಮಾಂಟಿಕ್ಕ ವಿತ್ jumka ಇಷ್ಟು ಬರುತ್ತೆ. So for the first time ನಾನು ಮಾಂಟಿಕ್ಕ ಜೊತೆಗೆ ಒಂದು ಸೆಟ್ನ ತೋರಿಸ್ತಾ ಇರೋದು. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ. ಪ್ರೈಸ್ ಬಂದ್ಬಿಟ್ಟು ₹1599 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಿನ್ನೆ ಈ ಹಾರ ನಾನು ಗೀವ್ ಅವೆಗೆ ಅಂತ ಹೇಳ್ಬಿಟ್ಟು ತೋರಿಸಿದ್ದೆ. ಆಮೇಲೆ ತುಂಬ ಜನ ನನಗೆ ಕೇಳಿದ್ರಿ, ಮ್ಯಾಮ್ ಪ್ರೈಸ್ ಎಷ್ಟು, ಏನು ಕಾಸ್ಟ್ ಆಗುತ್ತೆ, ನಾವು ಪರ್ಸ್ನಲಾಗಿ ಬೈ ಮಾಡಬೇಕು ಅಂದರೆ ಏನು ಪ್ರೈಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಸ್ ಗೈಸ್, ಇದು ಬಂದ್ಬಿಟ್ಟು ನಿಮಗೆ ಪ್ರೈಸು ₹1100 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದರಲ್ಲಿರೋದು ಕೂಡ ಅಷ್ಟೇ, ಎಲ್ಲ ಕೂಡ ರಿಯಲ್ ಹವಳ, ಯಾವ್ಯಾವ ಥರ ಎಕ್ಸ್ಟ್ರಾ ಮಣಿ ಗಿಣಿ ಆ ಥರ ಎಲ್ಲ ಏನೂ ಇಲ್ಲ, ಇದು ರಿಯಲ್ ಹವಳ ಆಗಿರುತ್ತೆ. ಸೊ ನಾನು ಆಲ್ರೆಡಿ ನೆನ್ನೆ ಹೇಳಿದ್ದೀನಿ, ಯಾರೆಲ್ಲ ನನಗೆ 1000 ರೂಪಾಯಿಗಿನ ಜಾಸ್ತಿ ಅಮೌಂಟು ಪರ್ಚೇಸ್ ಮಾಡ್ತಾರೆ ಜ್ಯುವೆಲ್ರಿನ, ಅವ್ರಿಗೆ ಇದನ್ನು ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಯಾರಿಗಾರು ಒಬ್ರಿಗೆ ಮಾತ್ರ ನಾನು ಡೈಲಿ ಆಲ್ರೆಡಿ ಇವತ್ತೆಲ್ಲ ನೋಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀನಿ. ನೇಮು ಮತ್ತು ಫೋನ್ ನಂಬರ್ ಆಲ್ರೆಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ ನಾನು. ಸೊ ಅದರಲ್ಲಿ ಒಬ್ಬರನ್ನ ಎತ್ಬಿಟ್ಟು ಆ ಒಬ್ರಿಗೆ ಮಾತ್ರ ಚೂಸ್ ಮಾಡಿ ಕೊಡ್ತೀನಿ. ಅಥವಾ ನಿಮ್ಗೆ ಯಾರಿಗಾದ್ರು ಪರ್ಸ್ನಲಾಗಿ ನಾನು ಬೈ ಮಾಡಬೇಕು, ನಂಗೆ ಇಷ್ಟ ಆಯಿತು ಅಂತ ಥರ ಅನಿಸಿದ್ರೆ, ಸೊ ಪ್ರೈಸು ₹1100 ಫ್ರೀ ಶಿಪ್ಪಿಂಗ್ ಆಗುತ್ತೆ, ನೀವು ಬೈ ಮಾಡ್ಬೋದು.
I hope ಇವತ್ತಿನ ಕಲೆಕ್ಷನ್ಸ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗಿದೆ, because super ಆಗಿದೆ ಕಲೆಕ್ಷನ್ಸ್, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಪೇಜ್ನ ಫಾಲೋ, Adya jewellery ಅಂತ ಇದೆ. ಸೊ ನಿಮ್ಗೆ ಬೇಗ ಗೊತ್ತಾಗಬೇಕು ಅಂತಂದ್ರೆ ಬ್ಲೂಟಿಕ್ ಇದೆ ನನ್ನ ಪೇಜ್ಗೆ, ಸೊ ನಿಮ್ಗೆ ಬೇಗ ಗೊತ್ತಾಗುತ್ತೆ. ಸೊ ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಹೊಸ ಕಲೆಕ್ಷನ್ಸ್ ಜೊತೆ.